ಚಿಕ್ಕೋಡಿ ತಾಲೂಕಿನ ಯಕ್ಸಂಬಾ ಪಟ್ಟಣದ ಸಿದ್ದಪುರವಾಡಿ ಸಂಪರ್ಕ ರಸ್ತೆಯ ಕಾಮಗಾರಿಗೆ ಸ್ಥಳೀಯ ಮುಖಂಡರಿಂದ ಪೂಜೆ ಮಾಡುವುದರ ಮೂಲಕ ಕಾಮಗಾರಿಗೆ ಚಾಲನೆ ನೀಡಿದ ವಿಧಾನ ಪರಿಷತ್ ಸದಸ್ಯರು ಹಾಗೂ ಕರ್ನಾಟಕ ಸರ್ಕಾರದ ದೆಹಲಿ ವಿಶೇಷ ಪ್ರತಿನಿಧಿಗಳಾದ ಪ್ರಕಾಶ್ ಹುಕ್ಕೇರಿ ಹಾಗೂ ಶಾಸಕರಾದ ಗಣೇಶ್ ಹುಕ್ಕೇರಿ ಅವರ ಪ್ರಯತ್ನದಿಂದ 50 ಲಕ್ಷ ರೂಪಾಯಿ ಅನುದಾನ ಮಂಜೂರಾಗಿದ್ದು, ಗುರುವಾರ ಯಕ್ಸಂಬಾ ಪಟ್ಟಣದ ವ್ಯಾಪ್ತಿಯಲ್ಲಿರುವ ಉಳ್ಳಾಗಡ್ಡಿವಾಡಿಯ ನೀರಿನ ಟ್ಯಾಂಕ್ ಹತ್ತಿರ ಯಕ್ಸಂಬಾ ಸಿದ್ದಪುರವಾಡಿ ಸಂಪರ್ಕ ರಸ್ತೆಯ ಕಾಮಗಾರಿಗೆ ಪಟ್ಟಣದ ಮುಖಂಡರು ನೇತೃತ್ವದಲ್ಲಿ ಭೂಮಿ ಪೂಜೆಯನ್ನು ನೆರವೇರಿಸಿ ಚಾಲನೆ ನೀಡಿದ್ದಾರೆ. ಕಾಮಗಾರಿ ಚಾಲನೆ ನೀಡಿ ಮಾತನಾಡಿದ ಪಟ್ಟಣ ಪಂಚಾಯಿತಿ ಅಧ್ಯಕ್ಷರಾದ ಸುನೀಲ್ ಸಪ್ತಸಾಗರ, ಎಂಎಲ್ಸಿ ಪ್ರಕಾಶ್ ಹುಕ್ಕೇರಿಯವರು ಹಾಗೂ ಶಾಸಕ ಗಣೇಶ್ ಹುಕ್ಕೇರಿಯವರು ಪ್ರಯತ್ನದಿಂದ 50 ಲಕ್ಷ ರೂಪಾಯಿ ಅನುದಾನ ಮಂಜೂರು ಮಾಡಲಾಗಿದೆ. ಇವತ್ತು ಕಾಮಗಾರಿಗೆ ಚಾಲನೆ ನೀಡಿದ್ದೇವೆ. ಈ ರಸ್ತೆ ಅಭಿವೃದ್ಧಿಯಿಂದ ಸ್ಥಳೀಯ ರೈತರಿಗೆ ಹಾಗೂ ಸ್ಥಳೀಯ ನಾಗರಿಕರಿಗೆ ಸಂಚಾರ ಸುಲಭವಾಗಲಿದ್ದು, ಗ್ರಾಮದ ಸಂಪರ್ಕ ವ್ಯವಸ್ಥೆ ಮತ್ತಷ್ಟು ಬಲವಾಗಲಿದೆ ಎಂದು ಹೇಳಿಕೆ ನೀಡಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯಿತಿ ಅಧ್ಯಕ್ಷರಾದ ಸುನೀಲ್ ಸಪ್ತಸಾಗರ, ಉಮೇಶ್ ಸಾತ್ವಾರ್, ವಿನೋದ್ ಚಿತ್ಲೆ, ಸುರೇಶ್ ಕೋತಾ, ಪ್ರಭಾಕರ್ ಕೋತಾ, ಪ್ರಕಾಶ್ ರಾಯ್ ಜಾಧವ್, ಉಲ್ಲಾಸ್ ಕಿರಣ್ ಮಾಳಿ, ಅಂಕುಶ್ ಕೋತಾ, ರವಿ ಕೋತಾ, ಅರುಣ ಮುಗುದುಂ, ಮಹದೇವ್ ಮಾಳ್ಗೆ, ವಿಠಲ್ ನಾಯ್ಕ್, ಜ್ಯೋತಿ ಸಾತ್ವಾರ್, ಜಗದೀಶ್ ಚೌಗಲ, ಸಂಜಯ್ ಕೋತಾ, ಅಮೀಶ್ ದೇಸಾಯಿ, ಬಾಳು ಮಾಳಿ ಉಪಸ್ಥಿತರಿದ್ದರು.
ನಿಲ್ರಿ ಅಣ್ಣ, ಯಾರು ಮಾತಾಡಬೇಡ್ರಿ.
ನಮ್ಮ ನಾಯಕರಾದ ಸನ್ಮಾನ್ಯ ಪ್ರಕಾಶಣ್ಣ ಹುಕ್ಕೇರಿಯವರು ಹಾಗೂ ಯುವ ಶಾಸಕರಾದ ಗಣೇಶಣ್ಣ ಹುಕ್ಕೇರಿಯವರ ಪ್ರಯತ್ನದಿಂದ ಈ ಒಂದು ರಸ್ತೆ ಕಾಮಗಾರಿಯನ್ನು ಅವರ ಮಂಜೂರು ಮಾಡಿದ್ದಾರೆ. ಈ ಕಾಮಗಾರಿಯ ಮೊತ್ತ 50 ಲಕ್ಷ ರೂಪಾಯಿ. ಈ ಕಾಮಗಾರಿಯು ಭಾಗ 1 ಮತ್ತು ಭಾಗ 2 ಅಂತ ಎರಡು ಪಾರ್ಟ್ ಇವೆ. ಒಂದನೇ ಪಾರ್ಟ್ಗೆ ಇದು 50 ಲಕ್ಷ ರೂಪಾಯಿ, ಇನ್ನು ಎರಡನೇ ಪಾರ್ಟ್ಗೆ 50 ಲಕ್ಷ ರೂಪಾಯಿ, ಹೀಗೆ 1 ಕೋಟಿ ರೂಪಾಯಿ ಈ ರಸ್ತೆಗಾಗಿ ಮಂಜೂರು ಮಾಡಿದ್ದಾರೆ. ಈ ಒಂದು ಭಾಗದ ರೈತರು ಹಾಗೂ ಸಾರ್ವಜನಿಕರಿಗೆ ಈ ಒಂದು ರಸ್ತೆಯಿಂದ ಭಾಳ ತುಂಬ ಅನುಕೂಲವಾಗಲಿದೆ. ಈ ರಸ್ತೆಯ ಒಂದು ಭಾಳ ರೈತರ ಬೇಡಿಕೆ ಇತ್ತು. ಆ ಕಾರಣಕ್ಕಾಗಿ ನಮ್ಮ ಸನ್ಮಾನ್ಯ ವಿಧಾನ ಪರಿಷತ್ ಸದಸ್ಯರಾದ ಪ್ರಕಾಶಣ್ಣ ಹುಕ್ಕೇರಿಯವರು ಮತ್ತು ಶಾಸಕರಾದ ಗಣೇಶಣ್ಣ ಹುಕ್ಕೇರಿಯವರು ಮಂಜೂರು ಮಾಡಿದ್ದಾರೆ. ಅವರಿಗೆ ನಾವು ಹೃತ್ಪೂರ್ವಕ ಧನ್ಯವಾದಗಳನ್ನ ತಿಳಿಸ್ತೇವೆ.
ಈ ರಸ್ತೆ ಎಲ್ಲಿಲ್ಲ?
ಈ ರಸ್ತೆ ಈ ಒಂದು ಉಳ್ಳಾಗಡ್ಡಿವಾಡಿಯ ಈ ಕಿನಾಲ್ ರಸ್ತೆಯಿಂದ ಸಿದ್ದಾಪುರವಾಡಿ, ಯಕ್ಸಂಬಾ ಸಿದ್ದಾಪುರವಾಡಿ ಕೂಡು ರಸ್ತೆವರೆಗೆ ಇದ ರಸ್ತೆ ಇದ ನಿರ್ಮಾಣ ಕಾರ್ಯ ಮಂಜೂರಾಗಿದೆ.
ಒಂದು 20 ವರ್ಷದಿಂದ ಬೇಡಿಕೆ ಇತ್ತು. ಒಮ್ಮೆ ಆಗಿ ಏನೋ ಒಂದು ಕಾರಣಾಂತರಗಳಿಂದ ಕಾರಣಾಂತರಗಳಿಂದ ಇದಾಗಿತ್ತು. ಅದನ್ನು ಈಗ ಅದನ್ನು ಮತ್ತು ಪುನಃ ಮತ್ತು ಮಂಜೂರನ್ನು ನಮ್ಮ ಭಾಗದ ಜನಪ್ರಿಯ ಶಾಸಕರಾದ ಗಣೇಶ್ ಹುಕ್ಕೇರಿ ಅವರು ಹಾಗೂ ನಮ್ಮ ಹಿರಿಯ ನಾಯಕರಾದ ಸನ್ಮಾನ್ಯ ಪ್ರಕಾಶ್ ಹುಕ್ಕೇರಿ ಸಾಹೇಬರು ಈ ರಸ್ತೆಯನ್ನು ಬಹಳ ರೈತರಿಗೆ ಒಂದು ಬೇಕಾದ ದೃಷ್ಟಿಯಿಂದ ಅವರನ್ನು ಮಂಜೂರು ಮಾಡಿದ್ದಾರೆ. ಅವರಿಗೆ ನಮ್ಮ ಗ್ರಾಮದ ಪರವಾಗಿ ಹಾಗೂ ಯಕ್ಸಂಬಾ ಗ್ರಾಮದ ಈ ಬರ್ತಕ್ಕಂಥ ಈ ಎರಡೂ ಭಾಗದ ಕಿನಾಲ್ ರಸ್ತೆಯ ಎರಡೂ ಭಾಗ.